ಈ ಕಥೆ ಸಂಗ್ರಾಮವು ವಿಶ್ವದ ಕಲ್ಯಾಣವು. ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಳಂಕ ಸ್ವಾರ್ಥದ ಪರಮಾರ್ಥದ ಕಥೆ. ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರ.
ನಮಸ್ಕಾರ. ಇವತ್ತು ನಾವು ಒಂದು ಸ್ವಲ್ಪ ಭಿನ್ನವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಂದಿ ಆಧಾರಿತ ರೈತ ರಾಜಕೀಯ ಅಂತ. ನಮ್ಮತ್ರ ನಂದಿ ಆಧಾರಿತ ರೈತ ರಾಜಕೀಯ .pdf ಅಂತ ಒಂದು ಡಾಕ್ಯುಮೆಂಟ್ ಇದೆ. ಅದರ ಕೆಲವು ಭಾಗಗಳನ್ನು ನೋಡಿ ಇದರ ಮೂಲ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಹೌದು.
ಇದು ಬರೀ ಕೃಷಿಗೆ ಸಂಬಂಧಪಟ್ಟಿದ್ದ ಅಥವಾ ಅದಕ್ಕೂ ಮೀರಿದ ಆಯಾಮಗಳಿವೆಯಾ? ಬೇರೆ ಬೇರೆ ಜನರಿಗೆ ಇದರಲ್ಲಿ ಏನೋ ಪಾತ್ರ ಇದೆ? ಇದನ್ನೆಲ್ಲ ನೋಡೋಣ. ಸರಿ ತಾನೆ?
ಖಂಡಿತ. ಇದರಲ್ಲೊಂದು ವಿಶೇಷ ಇದೆ ನೋಡಿ. ನಂದಿ ಅಂದ್ರೆ ಎತ್ತು. ಇದನ್ನ ಬರೀ ಒಂದು ಕೃಷಿ ಸಾಧನ ಅಂತ ನೋಡ್ದೆ ಒಂದು ರಾಜಕೀಯ ಸಿದ್ಧಾಂತದ ಹೇಗೇಳೋದು, ಕೇಂದ್ರ ಬಿಂದು ಆ ಥರ ಮಾಡ್ತಾ ಇದ್ರೆ.
ಹೋ, ಹೌದಾ?
ಅಷ್ಟೇ ಅಲ್ಲ, ನಾಗರಿಕತೆಯ ಅಸ್ತಿತ್ವಕ್ಕೆ ಇದನ್ನ ತಳ್ಕೊ ಹಾಕ್ತಿದ್ದಾರೆ. ಅಂದ್ರೆ ಇದೊಂದು ಪ್ರಾಣಿ ಸಂರಕ್ಷಣೆ ಅನ್ನೋದಕ್ಕಿಂತ ಒಂದು ದೊಡ್ಡ ಸಾಮಾಜಿಕ ರಾಜಕೀಯ ಚಳುವಳಿ ತರ ಇದೆ.
ಇದು ನಿಜಕ್ಕೂ ಕುತೂಹಲ ಕೆರಳಿಸುತ್ತೆ. ಸರಿ, ಹಾಗಾದ್ರೆ ಮೊದಲು ರೈತರಿಗೆ ಏನು ಹೇಳಿದ್ದಾರೆ ಈ ಡಾಕ್ಯುಮೆಂಟಲ್ಲಿ?
ರೈತರಿಗೆ ಒಂದು ಕರೆ ಕೊಟ್ಟಿದ್ದಾರೆ. ತುಂಬಾ ನೇರವಾದ ಕರೆ.
ಹೇಗೆ?
ಮತ ಕೇಳೋಕ್ ಬರ್ತಾರಲ್ಲ ರಾಜಕಾರಣಿಗಳು, ಅವ್ರತ್ರ ನೇರವಾಗಿ ಕೇಳಿ ಅಂತ. ನೋಡಿ, ನಾವು ಜೀವಂತ ಬಸವಣ್ಣಗಳನ್ನ ನಂಬಿ ಬದುಕೋರು. ಎತ್ತುಗಳು ನಮ್ಮ ಮನೆಯಲ್ಲಿ ಉಳಿಬೇಕು, ಅದಕ್ಕೆ ಬೇಕಾದ ಕಾನೂನು ಯೋಜನೆ ತನ್ನಿ ಅಂತ ಕೇಳಿ ಅಂತೆ.
ಅಂದ್ರೆ ಒಂದ್ ರೀತಿ ಡಿಮ್ಯಾಂಡ್ ಇಡಬೇಕು ಅಂತ.
ಹೌದು. ಯಾರು ಈ ನಂದಿ ಸಂಪತ್ತನ್ನ ಹೆಚ್ಚು ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾರೋ ಅವ್ರಿಗೆ ಮಾತ್ರ ವೋಟ್ ಹಾಕ್ತೀವಿ ಅಂತ ರೈತರು ಹೇಳಬೇಕಂತೆ.
ಓ, ಇದು ಬಹಳ ನೇರವಾದ ರಾಜಕೀಯ ನಿಲುವಲ್ವಾ?
ನಿಜ ನಿಜ. ಅಂದ್ರೆ ರಾಜಕೀಯ ಪ್ರಕ್ರಿಯೆಯಲ್ಲಿ ರೈತರ ಪಾತ್ರವನ್ನೇ ಒಂದು ನಿರ್ದಿಷ್ಟ ಗುರಿಗೆ ಫೋಕಸ್ ಮಾಡೋ ಪ್ರಯತ್ನ ಇದು. ಬರೀ ಬೇಡಿಕೆ ಇಡೋದಲ್ಲ, ವೋಟನ್ನೇ ಒಂದು ಪಾಲಿಸಿಗೆ ಕಟ್ಟಿಹಾಕೋ ತಂತ್ರ ಇದು.
ಹೌದು, ಇದರಿಂದ ಒಂದು ತತ್ವಶಾಸ್ತ್ರ ಕೂಡ ಇದೆ ಅಂತ ಹೇಳಿದ್ರಿ.
ಇದೆ. ಈ ಡಾಕ್ಯುಮೆಂಟ್ ಹೇಳೋ ಪ್ರಕಾರ ನಂದಿ ಕೃಷಿ ಇದೆಯಲ್ಲ, ಅದು ಬಸವತತ್ವ ಮತ್ತೆ ಕಾಯಕ ತತ್ವದ ಮೂಲ ಬೇರಂತೆ.
ಓ, ಬಸವತತ್ವ, ಕಾಯಕ ತತ್ವ. ಇದರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ. ಬಸವತತ್ವದಲ್ಲಿ ಕಾಯಕವೇ ಕೈಲಾಸ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಅಂದ್ರೆ ನಾವು ಮಾಡೋ ಕೆಲ್ಸಕ್ಕೆ, ನಮ್ಮ ಶ್ರಮಕ್ಕೆ ಬೆಲೆ ಕೊಡೋದು. ಕಾಯಕ ತತ್ವ ಕೂಡ ಅದೇ ಥರ ಪ್ರಾಮಾಣಿಕ ದುಡಿಮೆ, ಸ್ವಾವಲಂಬನೆ ಬಗ್ಗೆ ಹೇಳುತ್ತೆ.
ಸರಿ.
ಈ ಡಾಕ್ಯುಮೆಂಟ್ ಏನ್ ವಾದ ಮಾಡುತ್ತೆ ಅಂದ್ರೆ, ನಂದಿ ಆಧಾರಿತ ಕೃಷಿ ಇದೆಯಲ್ಲ, ಅದೇ ಈ ತತ್ವಗಳ ನಿಜವಾದ ಆಚರಣೆ ಅಂತ. ಯಾಕಂದ್ರೆ ಇದು ಪರಿಸರಕ್ಕೆ, ಅಂದ್ರೆ ಪಂಚಮಹಾಭೂತಗಳಿಗೆ ಹಾನಿ ಮಾಡಲ್ಲ, ಅವುಗಳನ್ನ ಶುದ್ಧವಾಗಿಡುತ್ತೆ ಅಂತ.
ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಇದು ಯಂತ್ರಗಳ ಬದಲಿಗೆ ಮನುಷ್ಯರ ಶ್ರಮಕ್ಕೆ, ಅಂದ್ರೆ ಬಹುಜನರ ಕಾಯಕಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ. ಇದರಿಂದ ಹಳ್ಳಿಗಳಲ್ಲಿ ಉದ್ಯೋಗ ಉಳಿಯುತ್ತೆ, ನಾಗರಿಕತೆ ಸುಸ್ಥಿರವಾಗಿ ಬೆಳೆಯುತ್ತೆ ಅನ್ನೋದು ಇವರ ವಾದ.
ಅಂದ್ರೆ ಇದರಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ ಅಷ್ಟೇ ಅಲ್ಲ, ಆರ್ಥಿಕ, ಸಾಮಾಜಿಕ ವಿಷಯಗಳೂ ಸೇರಿವೆ. ಬಹಳ ಆಳವಾದ ಯೋಚನೆ ಇದು.
ಹೌದು.
ಈಗ ರೈತರಾಯ್ತು, ಇನ್ನು ಬೇರೆ ಗುಂಪುಗಳಿಗೂ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ. ವಿಜ್ಞಾನಿಗಳ ಬಗ್ಗೆ ಏನ್ ಹೇಳುತ್ತೆ ಈ ಡಾಕ್ಯುಮೆಂಟ್?
ವಿಜ್ಞಾನಿಗಳ ಬಗ್ಗೆ ಹೇಳುತ್ತೆ. ಅವರು ನಂದಿ ಕೃಷಿಯಿಂದ ಮಾತ್ರ ನಾಗರಿಕತೆ ಉಳಿಯೋಕೆ ಸಾಧ್ಯ ಅಂತ ವೈಜ್ಞಾನಿಕವಾಗಿ ಸಪೋರ್ಟ್ ಮಾಡ್ಬೇಕಂತೆ.
ಓಹೋ.
ಆಮೇಲೆ ಈ ಆಧಾರದ ಮೇಲೆ ಜನ ಒಂದಾಗಿ ವೋಟ್ ಮಾಡಿ ಸರಿಹೊಂದುವ ಕಾನೂನು ತರಬೇಕು ಅನ್ನೋದರ ಅಗತ್ಯವನ್ನ ವಿಜ್ಞಾನಿಗಳು ಒತ್ತಿ ಹೇಳ್ಬೇಕಂತೆ.
ಅಂದ್ರೆ ವಿಜ್ಞಾನವನ್ನೇ ಬಳಸಿ ಈ ವಾದಕ್ಕೆ ಒಂದು ಏನೋ ಅಧಿಕೃತತೆ ತರೋ ಪ್ರಯತ್ನ.
ಹೌದು ಹೌದು, ಅದೇ ಥರ ಕಾಣಿಸುತ್ತೆ.
ಇನ್ನು ಧಾರ್ಮಿಕ ನಾಯಕರು, ಅವ್ರ ಪಾತ್ರವೇನು?
ಅವರು ಕೂಡ ವಿಜ್ಞಾನಿಗಳ ಮಾತನ್ನೇ ಎತ್ತಿ ಹಿಡಿಬೇಕಂತೆ. ನೋಡಿ, ನಮ್ಮೆಲ್ಲರ ಭವಿಷ್ಯ ನಂದಿ ಸಂತತಿ ಮೇಲೆ ನಿಂತಿದೆ, ಅದಕ್ಕೆ ನಿಮ್ಮ ಪಕ್ಷ, ಜಾತಿ ಎಲ್ಲ ಬಿಟ್ಟು ನಂದಿಗಾಗಿ ವೋಟು ಮೀಸಲಿಡಿ ಅಂತ ಜನರಿಗೆ ಹೇಳಬೇಕಂತೆ. ಇಷ್ಟೇ ಅಲ್ಲ, ಈಗ ನಾವು ಎಚ್ಚೆತ್ತುಕೊಳ್ಳದಿದ್ರೆ ಮುಂದೆ ಯಾವ ದೇವ್ರೂ ನಮ್ಮನ್ನ ಕಾಪಾಡೋಕಾಗಲ್ಲ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ಬೇಕಂತೆ.
ಓಹೋ, ಅಂದ್ರೆ ಭಾವನಾತ್ಮಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಜನರನ್ನ ತಲುಪೋ ಪ್ರಯತ್ನ.
ಖಂಡಿತ. ವಿಷಯದ ಗಂಭೀರತೆಯನ್ನ, ತುರ್ತನ್ನ ಹೆಚ್ಚಿಸೋಕೆ ಈ ರೀತಿ ಹೇಳಿರ್ಬೋದು.
ಸರಿ, ಇನ್ನು ರಾಜಕೀಯ ನಾಯಕರು, ಅವರಿಗೇನು ಸಂದೇಶ?
ಅವರಿಗೆ ಸ್ಪಷ್ಟವಾಗಿದೆ, ನಂದಿ ಸಂತತಿ ಹೆಚ್ಚು ಮಾಡೋಕೆ ಬೇಕಾದ ಕಾನೂನು ಯೋಜನೆಗಳನ್ನ ತರ್ತೀವಿ ಅಂತ ಭರವಸೆ ಕೊಟ್ಟು ವೋಟು ಕೇಳಿ ಅಂತ ಹೇಳಿದ್ದಾರೆ.
ಒಟ್ಟಿನಲ್ಲಿ ಸಮಾಜದ ಎಲ್ಲಾ ಮುಖ್ಯ ಸ್ತರಗಳನ್ನು ಈ ನಂದಿ ರಾಜಕೀಯದ ಕಡೆಗೆ ತರೋ ಪ್ರಯತ್ನ ನಡೀತಿದೆ.
ಹೌದು. ಈ ಎಲ್ಲಾ ಐಡಿಯಾಗಳನ್ನ ನಂದಿ ಕೂಗು ಅನ್ನೋ ಒಂದು ಅಭಿಯಾನದ ಮೂಲಕ ಪ್ರಚಾರ ಮಾಡ್ತಿದ್ದಾರೆ. ಇದನ್ನ ರೈತ ಹಿತ ಚಿಂತನೆಯ ವೈಜ್ಞಾನಿಕ ವಿಚಾರ ಅಂತ ಕರಿತಿದ್ದಾರೆ. ಎಲ್ಲರ ಭವಿಷ್ಯ ನಂದಿ ಸಂತತಿ ಮೇಲೆ ನಿಂತಿದೆ ಅನ್ನೋದೇ ಇದ್ರ ಮುಖ್ಯ ಘೋಷಣೆ ಇದ್ದಾಗೆ. ಆಮೇಲೆ ನಂದಿಗಾಗಿ ವೋಟ್ ಹಾಕುವಾಗ ಪಕ್ಷಾತೀತವಾಗಿ ಇರಬೇಕು ಅನ್ನೋ ಕರೆ ಇದೆಯಲ್ಲ, ಅದು ಗಮನಿಸ್ಬೇಕಾದ್ದು.
ಹೌದು, ಅದು ರಾಜಕೀಯ ಪಕ್ಷಗಳ ಮೇಲೆ ಒಂದು ರೀತಿ ಒತ್ತಡ ಹಾಕಿದ ಹಾಗಾಗತ್ತೆ.
ಖಂಡಿತ.
ಹಾಗಾದ್ರೆ ನಾವಿಷ್ಟೊತ್ತು ಚರ್ಚೆ ಮಾಡಿದ್ರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದು?
ಮೂಲಭೂತವಾಗಿ ಇದು ನಂದಿಯನ್ನ ಸಂರಕ್ಷಿಸೋದು ಬರೀ ಒಂದು ಕೃಷಿ ವಿಷಯ ಅಲ್ಲ, ಅದನ್ನ ಒಂದು ರಾಜಕೀಯ ಅಜೆಂಡಾದ ಕೇಂದ್ರಕ್ಕೆ ತರೋ ಪ್ರಯತ್ನ.
ಸರಿ.
ಇದನ್ನ ಬಸವತತ್ವ, ಕಾಯಕ ತತ್ವಗಳಿಗೂ ಆಮೇಲೆ ನಾಗರಿಕತೆಯ ಉಳಿವಿಗೂ ಜೋಡಿಸಿ ಸಮಾಜದ ಬೇರೆ ಬೇರೆ ವರ್ಗದವರಿಗೆ, ವಿಜ್ಞಾನಿಗಳು, ಧಾರ್ಮಿಕ ನಾಯಕರು, ರಾಜಕಾರಣಿಗಳು, ರೈತರು ಎಲ್ಲರಿಗೂ ಒಂದೊಂದು ಪಾತ್ರವನ್ನ, ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ.
ಹೌದು, ಅರ್ಥವಾಯಿತು. ಇದು ಕೇವಲ ಪ್ರಾಣಿ ಉಳಿಸೋ ಅಭಿಯಾನ ಅಲ್ಲ, ಒಂದು ದೊಡ್ಡ ಸಾಂಸ್ಕೃತಿಕ, ತಾತ್ವಿಕ, ರಾಜಕೀಯ ಪುನರುತ್ಥಾನದ ಪ್ರಯತ್ನದ ತರ ಕಾಣಿಸ್ತಾ ಇದೆ.
ನಿಖರವಾಗಿ.
ಇಲ್ಲಿ ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ.
ಏನದು?
ಈ ಡಾಕ್ಯುಮೆಂಟ್ ಕೃಷಿ ಸಂಪ್ರದಾಯದ ಒಂದು ಮುಖ್ಯ ಸಿಂಬಲ್ ಆದ ನಂದಿಯನ್ನ ರಾಜಕೀಯವಾಗಿ ಜನರನ್ನ ಒಗ್ಗೂಡ್ಸೋಕೆ ಮತ್ತೆ ಒಂದು ತಾತ್ವಿಕತೆಗೆ ಕೇಂದ್ರವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಈಗಿನ ನಮ್ಮ ಆಧುನಿಕ ರಾಜಕೀಯದಲ್ಲಿ ಈ ಥರದ ನಿರ್ದಿಷ್ಟ ಕೃಷಿ ಚಿಹ್ನೆಗಳು ಅಥವಾ ಸಾಂಸ್ಕೃತಿಕ ಚಿಹ್ನೆಗಳು ಒಂದು ಮುಖ್ಯ ಸಂಘಟನಾ ತತ್ವಗಳಾದ್ರೆ ಅದರಿಂದ ಮುಂದೆ ಆಗಬಹುದಾದ ಪರಿಣಾಮಗಳೇನು, ಸವಾಲುಗಳೇನು ಅಥವಾ ಹೊಸ ಸಾಧ್ಯತೆಗಳೇನಾದ್ರೂ ಇರ್ಬೋದಾ? ಇದ್ರ ಬಗ್ಗೆ ಯೋಚನೆ ಮಾಡಬಹುದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು.